Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಡಾಕ್ಟರ್ ಎ ಆರ್ ಕೃಷ್ಣಶಾಸ್ತ್ರಿ ಅವರ ಕಥಾಮೃತ ಆರು ಮದನ ಮಂಚುಕಾ ಲಂಬಕ ಮುಂದುವರೆದ ಭಾಗ. ಈ ಹಿಂದಿನ ಕಥೆ. ನರವಾಹನ ದತ್ತನಿಗೆ ಎಂಟು ವರ್ಷ ತುಂಬುತ್ತಿರುವಾಗ ಇತ್ತ ತಕ್ಷಶಿಲೆಯಲ್ಲಿ ಕಳಿಂಗದತ್ತನು ರಾಜನಾಗಿದ್ದನು. ಅಲ್ಲಿ ವಿತಸ್ತಾದತ್ತನೆಂಬ ಬೌದ್ಧ ವರ್ತಕ, ಅವನನ್ನು ಬೌದ್ಧ ಧರ್ಮಕ್ಕೆ ಸೇರಿಕೊಂಡೆ ಎಂದು ಮಗ ರತ್ನದತ್ತ ಹಳಿಯುತ್ತಿದ್ದನು. ಇದನ್ನು ತಿಳಿದ ರಾಜನು ರತ್ನದತ್ತನನ್ನು ಕರೆಸಿ ಕೋಪ ನಟಿಸಿ ಇವನನ್ನು ಕೊಲ್ಲಿ ಎಂದು ಆಜ್ಞೆ ಮಾಡಿದನು. ಅನಂತರ ಧರ್ಮಾಚರಣೆಗೆ ಎರಡು ತಿಂಗಳು ಅವಕಾಶ ನೀಡಿ ತಂದೆಗೆ ಒಪ್ಪಿಸಿದನು. ಎರಡು ತಿಂಗಳ ನಂತರ ಕರೆಸಿದಾಗ ಮೃತ್ಯು ಭಯದಿಂದ ಊಟ ಮಾಡದೆ ರತ್ನದತ್ತ ಬಡವಾಗಿದ್ದನು. ರಾಜನು ಪ್ರಾಣಿಗಳಿಗೂ ಹೀಗೆ ಭಯ ಇರುತ್ತದೆ, ಅಭಯ ನೀಡಿ ಮೋಕ್ಷಕ್ಕೆ ಒಯ್ಯುವ ಧರ್ಮದಲ್ಲಿರುವ ತಂದೆಯನ್ನು ನಿಂದಿಸಬೇಡ ಎಂದು ಕಳಿಸಿದನು. ಕಳಿಂಗದತ್ತನ ಹೆಂಡತಿ ತಾರಾದತ್ತೆ ದಾಸಿಯಾಗಿದ್ದವಳು ಮುನಿಯನ್ನು ಸೇವಿಸಿ ರಾಣಿಯಾಗಿ ಹುಟ್ಟಿದ್ದಳು. ಸ್ವಲ್ಪ ಧರ್ಮ ಆಚರಿಸಿದರೂ ಮಹಾಫಲ ಪಡೆದ ಏಳು ಬ್ರಾಹ್ಮಣರು, ಬ್ರಾಹ್ಮಣ ಚಂಡಾಲ, ವಿಕ್ರಮಸಿಂಹ ಮತ್ತು ಇಬ್ಬರು ಬ್ರಾಹ್ಮಣರ ಕಥೆಗಳನ್ನು ರಾಜ ಕಳಿಂಗದತ್ತನು ಹೇಳಿದನು. ತಾರಾದತ್ತೆ ಹೆಣ್ಣು ಮಗುವನ್ನು ಹೆತ್ತಳು. ಗಂಡಾಗಲಿಲ್ಲ ಎಂಬ ವ್ಯಥೆಯಿಂದ ರಾಜನು ಧರ್ಮಶ್ರವಣ ಮಾಡಲು ಭಿಕ್ಕುವಿನ ಬಳಿ ಹೋದನು. ಅವನು ವಿರಕ್ತೆಯರಾದ ಏಳು ರಾಜಪುತ್ರಿಯರು ಒಬ್ಬ ರಾಜಪುತ್ರನ ಕಥೆ ಹೇಳಿದನು. ಮನೆಗೆ ಬಂದಾಗ ಬ್ರಾಹ್ಮಣನು ಹೆಣ್ಣು ಮಕ್ಕಳಿಂದಲೇ ಶುಭ ಫಲ ಎಂದು ಸುಲೋಚನೆಯ ಕಥೆ ಹೇಳಿದನು. ರಾಜನು ಮಗಳಿಗೆ ಕಳಿಂಗಸೇನೆ ಎಂದು ಹೆಸರಿಟ್ಟನು. ಮಗುವಿನೊಡನೆ ಸ್ನೇಹ ಬೆಳೆಸಿದ ಮಾಯಾಸುರನ ಮಗಳು ಸೋಮಪ್ರಭೆ ರಾಜಪುತ್ರರು ಕೋಪಿಗಳಾಗಿದ್ದು ಅವರ ಜತೆಯಲ್ಲಿ ಬಾಳುವುದು ಕಷ್ಟ ಎಂದು ರಾಜಪುತ್ರ ವರ್ತಕಪುತ್ರರ ಕಥೆ ಹೇಳುತ್ತಾಳೆ. ಅದಕ್ಕೆ ರಾಜಪುತ್ರಿಯು Pishachi ಮತ್ತು ಬ್ರಾಹ್ಮಣ ಇವರ ಕಥೆಯನ್ನು ಹೇಳುತ್ತಾಳೆ. Pishachi ಮತ್ತು ಬ್ರಾಹ್ಮಣ ಇವರ ಕಥೆ. ಯಜ್ಞಸ್ಥಲವೆಂಬ ಅಗ್ರಹಾರದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಸೌದೆ ಕಡಿಯುತ್ತಿದ್ದಾಗ ಅದು ತೊಡೆಗೆ ತಗಲಿ ರಂಪು ವ್ರಣವಾಯಿತು. ಎಷ್ಟು ಚಿಕಿತ್ಸೆ ಮಾಡಿದರೂ ವಾಸಿಯಾಗದೆ ನಾಡೀ ಹುಣ್ಣಾಯಿತು. ಅದನ್ನು ನೋಡಿ ಅವನ ಸ್ನೇಹಿತನೊಬ್ಬನು, ಪಿಶಾಚವನ್ನು ವಶ ಮಾಡಿಕೊಂಡರೆ ಅದು ವಾಸಿ ಮಾಡುತ್ತದೆ. ಬೆಳಗಿನ ಜಾವದಲ್ಲಿ ಎದ್ದು ಜುಟ್ಟು ಬಿಚ್ಚಿಕೊಂಡು ನಿರ್ವಾಣನಾಗಿ ಎರಡು ಹಿಡಿ ಅಕ್ಕಿಯನ್ನು ಹಿಡಿದುಕೊಂಡು ಹೋಗಿ ಚೌಕದಲ್ಲಿ ಹಾಕಿ ಹಿಂದಕ್ಕೆ ನೋಡದೆ ಬಾ. Pishachi ಪ್ರತ್ಯಕ್ಷವಾಗಿ ತಾನು ಆ ಹುಣ್ಣನ್ನು ವಾಸಿ ಮಾಡುತ್ತೇನೆ ಎಂದು ಹೇಳುವವರೆಗೆ ಹೀಗೆ ಮಾಡುತ್ತಿರು ಎಂದು ಅದರ ಮಂತ್ರವನ್ನು ಹೇಳಿಕೊಟ್ಟನು.
ಬ್ರಾಹ್ಮಣನು ಹಾಗೇ ಮಾಡಿ ಪಿಶಾಚವನ್ನು ಪ್ರತ್ಯಕ್ಷ ಮಾಡಿಕೊಂಡನು. ಅದು ಹಿಮಾಲಯದಿಂದ ಮಹಾಮೂಲಿಕೆಗಳನ್ನು ತಂದು ಗಾಯಕ್ಕೆ ಹಚ್ಚಿ ವಾಸಿ ಮಾಡಿತು. ಆದರೆ ಅವನನ್ನು ಬಿಡಲಿಲ್ಲ. ಇಂಥ ಇನ್ನೊಂದು ವ್ರಣವನ್ನು ತೋರಿಸು, ಅದನ್ನು ವಾಸಿ ಮಾಡುತ್ತೇನೆ, ಇಲ್ಲದಿದ್ದರೆ ನಿನ್ನನ್ನು ಕೊಂದು ಬಿಡುತ್ತೇನೆ ಎಂದಿತು. ಅವನು ಹೆದರಿ ಸದ್ಯಕ್ಕೆ ಬಿಡಿಸಿಕೊಂಡರೆ ಸಾಕೆಂದು ಒಂದು ವಾರ ವಾಯಿದೆ ಹೇಳಿದನು. ಆದರೆ ಪ್ರಾಣದ ಮೇಲಿನ ಹೆದರಿಕೆ ಹತ್ತಿಕೊಂಡಿತು. ಮುಂದಿನ ಕಥೆ ಅಶ್ಲೀಲವೆಂದು ಅದನ್ನು ಹೇಳುವುದಕ್ಕೆ ಕಳಿಂಗ ಸೇನೆಯು ನಾಚಿಕೆ ಪಟ್ಟುಕೊಂಡಳು. ಆಮೇಲೆ ಸ್ವಲ್ಪ ಸುಮ್ಮನಿದ್ದು ಮುಂದುವರಿಸಿದಳು. ಬೇರೆ ಹುಣ್ಣು ಸಿಕ್ಕದೆ ಒದ್ದಾಡುತ್ತಿದ್ದ ಬ್ರಾಹ್ಮಣನ ಚಿಂತೆಯನ್ನು ನೋಡಿ ಅವನ ಮನೆ ತಪ್ಪಿದ ಮಗಳು, ಅಪ್ಪ, ಆ ಪಿಶಾಚವನ್ನು ನನ್ನ ಹತ್ತಿರಕ್ಕೆ ಕಳುಹಿಸು, ನನ್ನ ಮಗಳಿಗೆ ಒಂದು ವ್ರಣವಾಗಿದೆ, ಅದನ್ನು ವಾಸಿ ಮಾಡು ಎಂದು ಹೇಳು, ನಾನು ಅದನ್ನು ಮೋಸ ಮಾಡಿ ಕಳುಹಿಸುತ್ತೇನೆ ಎಂದು ಹೇಳಿದಳು. ಆ ದಡ್ಡ ಪಿಶಾಚಿಯು ಓಡಿಹೋಯಿತು. ಬ್ರಾಹ್ಮಣನು ನಿಶ್ಚಿಂತನಾದನು. ರಾಜಪುತ್ರರು ಅವುಗಳಂತೆ ಅನರ್ಥ ಮಾಡುವುದಕ್ಕೆ ಹೊರಟರೂ ಅವರನ್ನು ಬುದ್ಧಿಯಿಂದ ಸರಿಪಡಿಸಿಕೊಳ್ಳಬಹುದು ಎಂದಳು. ಸೋಮಪ್ರಭೆಗೆ ಕಥೆಯನ್ನು ಕೇಳಿ ಸಂತೋಷವಾಯಿತು. ಸಂಜೆಯಾಗಲು ಸ್ನೇಹಿತಳಿಗೆ ಹೇಳಿ ಆಕಾಶ ಮಾರ್ಗದಿಂದ ತನ್ನ ಊರಿಗೆ ಹೋದಳು. ತರಂಗ ಮೂರು. ಮರುದಿನ ಸೋಮಪ್ರಭೆಯು ಬರುತ್ತಾ ತನ್ನೊಡನೆ ಒಂದು ಪೆಟ್ಟಿಗೆಯ ತುಂಬ ಮರದಿಂದ ಮಾಡಿದ ಕೀಲು ಬೊಂಬೆಗಳನ್ನು ತಂದಳು. ಒಂದಕ್ಕೆ ಕೀಲು ತಿರುಗಿಸಿ ಬಿಡಲು ಅದು ಆಕಾಶಕ್ಕೆ ಹಾರಿ ಒಂದು ಹೂವಿನ ಸರವನ್ನು ತಂದುಕೊಟ್ಟಿತು. ಇನ್ನೊಂದು ಪಾನೀಯವನ್ನು ತಂದುಕೊಟ್ಟಿತು. ಮತ್ತೊಂದು ಕುಣಿಯಿತು. ಮಗದೊಂದು ಮಾತನಾಡಿತು. ಹೀಗೆ ಅವುಗಳನ್ನು ಪ್ರದರ್ಶಿಸಿ ಅವಳೊಡನೆ ಸ್ವಲ್ಪ ಹೊತ್ತು ಇದ್ದು ತನ್ನ ಮನೆಗೆ ಹೋದಳು. ಕಳಿಂಗ ಸೇನೆಗೆ ಅವುಗಳನ್ನು ನೋಡಿದ ಸಂತೋಷದಿಂದ ಹಸಿವೇ ಮುಚ್ಚಿಹೋಯಿತು. ಏನು ಕೊಟ್ಟರೂ ಒಲ್ಲಳು. ಆಗ ಅವಳ ತಾಯಿಯು ಏನು ದೇಹಾಲಸ್ಯವೋ ಏನೋ ಎಂದು ವೈದ್ಯನಿಗೆ ಹೇಳಿ ಕಳುಹಿಸಿದಳು. ಅವನು ಬಂದು ನೋಡಿ, ಇವಳಿಗೆ ತುಂಬ ಸಂತೋಷದಿಂದ ಹೀಗಾಗಿದೆ, ಅವಳ ಕಣ್ಣು ನೋಡಿ ಹೇಗೆ ಅರಳಿವೆ, ಮುಖ ನೋಡಿ ನಗುತ್ತಿರುವಂತಿದೆ ಎಂದನು. ಅಂಥ ಸಂತೋಷವೇನೆಂದು ತಾಯಿ ಕೇಳಲು ಕಳಿಂಗ ಸೇನೆಯು ತನ್ನ ಸಖಿಯ ವೃತ್ತಾಂತವನ್ನು ಹೇಳಿದಳು. ಆಮೇಲೆ ಸೇರಿದಷ್ಟು ಊಟ ಮಾಡಿ ಆಯಿತು. ಸೋಮಪ್ರಭೆಯು ಮರುದಿನ ಬಂದು, ನಾನು ನಿತ್ಯವೂ ನಿನ್ನ ಹತ್ತಿರ ಬಂದಿರುವುದಕ್ಕೆ ನನ್ನ ಗಂಡನಿಂದ ಅನುಜ್ಞೆ ಪಡೆದುಕೊಂಡು ಬಂದಿದ್ದೇನೆ. ನೀನೂ ನಿನ್ನ ತಾಯಿ ತಂದೆಗಳ ಅನುಜ್ಞೆ ಪಡೆದುಕೋ, ಹಾಗಾದರೆ ನಾವು ನಿಶ್ಚಿಂತೆಯಿಂದ ಓಡಾಡುತ್ತಿರಬಹುದು ಎಂದಳು. ಇಬ್ಬರೂ ಕೈ ಹಿಡಿದುಕೊಂಡು ರಾಜರಾಣಿಯರ ಹತ್ತಿರ ಹೋದರು.
ಅವರು ಸಂತೋಷದಿಂದ ಒಪ್ಪಿಗೆ ಇತ್ತರು. ಸೋಮಪ್ರಭೆಯು ಒಂದು ಯಕ್ಷನ ಬೊಂಬೆಯನ್ನು ತೆಗೆದು ಬುದ್ಧನನ್ನು ಪೂಜಿಸಿಕೊಂಡು ಬರುವಂತೆ ಹೇಳಿ ಕಳುಹಿಸಿದಳು. ಅದು ಆಕಾಶಕ್ಕೆ ಹಾರಿ ಮುತ್ತು ರತ್ನ ಹೊಂದಾವರೆಗಳಿಂದ ಬುದ್ಧನನ್ನು ಪೂಜಿಸಿಕೊಂಡು ಬಂತು. ಮನೆಯಲ್ಲಿದ್ದವರೆಲ್ಲರಿಗೂ ಆಶ್ಚರ್ಯವಾಯಿತು. ರಾಜನು ಕೀಲಿನಿಂದ ಇದೆಲ್ಲ ಹೇಗೆ ನಡೆಯುತ್ತದೆ ಎಂದು ಕೇಳಿದನು. ಸೋಮಪ್ರಭೆಯು, ಇಂಥ ಅನೇಕ ಯಂತ್ರಗಳನ್ನು ನಮ್ಮ ತಂದೆ ನನಗೆ ಹಿಂದೆ ಮಾಡಿಕೊಟ್ಟನು. ಈ ಜಗತ್ತು ಪಂಚಭೂತಗಳಿಂದ ಆಗಿರುವಂತೆ ಈ ಯಂತ್ರಗಳೂ ಆಗಿವೆ. ಪೃಥ್ವೀ ಪ್ರಧಾನವಾಗಿರುವ ಯಂತ್ರವು ಬಾಗಿಲು ಮೊದಲಾದವನ್ನು ಮುಚ್ಚುತ್ತದೆ. ಅದು ಮುಚ್ಚಿದ್ದನ್ನು ಇನ್ನು ಯಾರಿಗೂ ತೆಗೆಯುವುದಕ್ಕಾಗುವುದಿಲ್ಲ. ಜಲಪ್ರಧಾನವಾದದ್ದು ಜೀವವಿರುವಂತೆ ಕಾಣುತ್ತದೆ. ತೇಜೋಮಯವಾದದ್ದು ಉರಿಯನ್ನು ಉಗುಳುತ್ತದೆ. ವಾತಯಂತ್ರವು ಹಾರಾಡುತ್ತದೆ. ಆಕಾಶದಿಂದ ಹುಟ್ಟಿದ್ದು ಮಾತಾಡುತ್ತದೆ. ಇವನ್ನೆಲ್ಲ ನಾನು ಬಲ್ಲೆ. ಆದರೆ ಅಮೃತವನ್ನು ರಕ್ಷಿಸಿಕೊಂಡಿರುವ ಚಕ್ರಯಂತ್ರ ನಮ್ಮ ತಂದೆಯೊಬ್ಬನಿಗೇ ಗೊತ್ತು ಎಂದಳು. ರಾಜನು ಊಟಕ್ಕೆ ಎದ್ದನು. ಸೋಮಪ್ರಭೆಯು ಅವನ ಅಪ್ಪಣೆ ಪಡೆದು ಕಳಿಂಗ ಸೇನೆಯನ್ನು ವಿಂಧ್ಯ ಪರ್ವತದಲ್ಲಿದ್ದ ತನ್ನ ತಂದೆಯ ಮನೆಗೆ ಕರೆದುಕೊಂಡು ಹೋದಳು. ಅಲ್ಲಿ ಸ್ವಯಂಪ್ರಭೆಯೆಂಬ ಅವಳ ಅಕ್ಕ ಇದ್ದಳು. ಅವಳು ಬ್ರಹ್ಮಚಾರಿಣಿ. ಕಳಿಂಗ ಸೇನೆಯು ಅವಳಿಗೆ ನಮಸ್ಕರಿಸಲು ಅವಳು ಉಪಚರಿಸಿ ತಿನ್ನಲು ಹಣ್ಣು ಕೊಟ್ಟಳು. ಸೋಮಪ್ರಭೆಯೂ, ಸಖಿ, ಈ ಹಣ್ಣುಗಳನ್ನು ತಿಂದರೆ ಮುಪ್ಪು ಬರುವುದಿಲ್ಲ, ಆದ್ದರಿಂದ ನಿನ್ನನ್ನು ಇಲ್ಲಿಗೆ ಕರೆತಂದೆ ಎಂದಳು. ಹಣ್ಣನ್ನು ತಿಂದಾಗ ಅಂಗಾಂಗಗಳನ್ನೆಲ್ಲ ಅಮೃತದಲ್ಲಿ ಅದ್ದಿದಂತಾಯಿತು. ಅನಂತರ ಸೋಮಪ್ರಭೆಯು ಮಯನ ಮಾಯೆಯಿಂದ ನಿರ್ಮಿತವಾದ ಅಲ್ಲಿಯ ವೈಚಿತ್ರಗಳನ್ನೆಲ್ಲ ತೋರಿಸಿದಳು. ಚಿತ್ರ ವಿಚಿತ್ರವಾದ ಹೊನ್ನ ಹಕ್ಕಿಗಳು, ರತ್ನದ ಕಂಬಗಳು, ಗೋಡೆಯಂತೆ ಕಾಣುವ ಬಯಲು, ಬಯಲಂತೆ ಕಾಣುವ ಗೋಡೆ, ನೆಲದಂತೆ ಕಾಣುವ ನೀರು, ನೀರಿನಂತೆ ಕಾಣುವ ನೆಲ ಇತ್ಯಾದಿ. ನನ್ನ ನಿನ್ನ ಸ್ನೇಹ ನಿನ್ನ ಮದುವೆಯಾಗುವ ತನಕ, ಆಮೇಲೆ ನಾನೆಲ್ಲೋ ನೀನೆಲ್ಲೋ. ಸಖಿ ತನ್ನವಳಾದರೆ ಸಖಿಯ ಗಂಡ ತನ್ನವನಾದಾನೇ. ಅತ್ತೆ ಎನ್ನುವವಳು ಸೊಸೆಯನ್ನು ಹೆಣ್ಣು ತೋಳುವು ಕುರಿಮರಿಯನ್ನು ತಿನ್ನುವಂತೆ ಕಿತ್ತು ತಿಂದು ಬಿಡುತ್ತಾಳೆ. ಅದಕ್ಕೆ ಕೀರ್ತಿಸೇನೆಯ ಕಥೆಯನ್ನು ಹೇಳುತ್ತೇನೆ ಕೇಳು ಎಂದು ಅದನ್ನು ಹೇಳಿದಳು. ಕೀರ್ತಿಸೇನೆಯ ಕಥೆ. ಪಾಟಲೀಪುತ್ರದಲ್ಲಿ ಧನಪಾಲಿತನೆಂಬ ವರ್ತಕನಿದ್ದನು. ಅವನು ತನ್ನ ಮಗಳಾದ ಕೀರ್ತಿಸೇನೆಯನ್ನು ಮಗಧ ರಾಜ್ಯದ ದೇವಸೇನನೆಂಬ ವರ್ತಕನಿಗೆ ಕೊಟ್ಟು ಮದುವೆ ಮಾಡಿದನು. ದೇವಸೇನನೇನೋ ಒಳ್ಳೆಯವನು. ಅವನಿಗೆ ಹೆಂಡತಿಯ ಮೇಲೆ ಇದ್ದ ಪ್ರೇಮವನ್ನು ನೋಡಿ ಅವನ ತಾಯಿ ಹೊಟ್ಟೆಯ ಕಿಚ್ಚಿನಿಂದ ಉರಿದು ಬೀಳುತ್ತಿದ್ದಳು. ಅದನ್ನೆಲ್ಲ ಅವಳು ಗಂಡನ ಕೈಯಲ್ಲಿ ಹೇಳಿಕೊಳ್ಳುವುದಕ್ಕಾಗುತ್ತಿರಲಿಲ್ಲ. ನೀಚ ಅತ್ತೆಯರ ಕೈ ಕೆಳಗೆ ಬಾಳಬೇಕಾದ ಸೊಸೆಯರ ಪಾಡು ತುಂಬ ಕಷ್ಟ.
ಒಂದು ಸಾರಿ ಅವನು ವಲಭೀ ನಗರಕ್ಕೆ ವ್ಯಾಪಾರ ನಿಮಿತ್ತವಾಗಿ ಹೋಗಬೇಕಾಯಿತು. ಆಗ ಅವಳು ಗಂಡನನ್ನು ಕಂಡು, ನೀವು ಬರುವ ತನಕ ನಾನೊಬ್ಬಳೇ ಹೇಗಿರಲಿ? ನೀವಿದ್ದಾಗಲೇ ನಿಮ್ಮ ತಾಯಿ ನನ್ನನ್ನು ಕಾಡಿಸುತ್ತಾರೆ. ನೀವು ಇಲ್ಲದೆ ಹೋದರೆ ನನ್ನನ್ನು ಏನು ಮಾಡಿಬಿಡುತ್ತಾರೆಯೋ ಎಂದಳು. ಅವನು ಏನು ಮಾಡುವುದಕ್ಕೂ ತೋರದೆ ತಾಯಿಯನ್ನು ಕಂಡು ಭಯಪಡುತ್ತಾ ಮೆಲ್ಲಗೆ, ಅಮ್ಮ, ಕೀರ್ತಿಸೇನೆಯನ್ನು ನಿನ್ನ ಕೈಗೆ ಕೊಟ್ಟಿದ್ದೇನೆ. ಅವಳು ದೊಡ್ಡ ಮನೆತನದವಳು, ಅವಳಲ್ಲಿ ಅಪ್ರೀತಿ ತೋರಿಸಬೇಡ ಎಂದು ಕೇಳಿಕೊಂಡನು. ಅವಳು ಕೀರ್ತಿಸೇನೆಯನ್ನು ಕರೆದು ದುರುಗುಟ್ಟಿಕೊಂಡು ನೋಡುತ್ತಾ ಮಗನೊಡನೆ, ನಾನೇನೇನು ಮಾಡಿದ್ದೇನೆ ಅವಳನ್ನೇ ಕೇಳಪ್ಪ. ಈ ಮನೆ ಮುರುಕಿ ನಿನಗೆ ಚುಚ್ಚಿಕೊಟ್ಟಿದ್ದಾಳಲ್ಲ, ನನಗೇನೋ ನೀನು ಬೇರೆಯಲ್ಲ, ಅವಳು ಬೇರೆಯಲ್ಲ, ಇಬ್ಬರೂ ಸಮನೇ ಎಂದಳು. ಈ ಮಾತನ್ನು ಕೇಳಿ ದೇವಸೇನನು ಹೆಂಡತಿಯ ವಿಚಾರವಾಗಿ ನಿಶ್ಚಿಂತನಾಗಿ ಪ್ರಯಾಣ ಮಾಡಿದನು. ಇತ್ತ ಅವನ ತಾಯಿಯು ಕ್ರಮವಾಗಿ ಸೊಸೆಯ ಪರಿಚಾರಕೆಯರನ್ನೆಲ್ಲ ಬಿಡಿಸಿದಳು. ಒಂದು ದಿನ ತನ್ನ ಸ್ವಂತ ಸೇವಕಳೊಡನೆ ಮಾತನಾಡಿಕೊಂಡು ಸೊಸೆಯನ್ನು ಜುಟ್ಟು ಹಿಡಿದು ಒಳಕ್ಕೆ ಎಳೆದು ತರಿಸಿ, ಪಾಪಿ ಹೆಣ್ಣೆ, ನನ್ನನ್ನೂ ಮಗನನ್ನೂ ಅಗಲಿಸುತ್ತೀಯಾ ಎಂದು ಹಲ್ಲುಗಳಿಂದ ಕಚ್ಚಿಸಿ ಉಗುರಿನಿಂದ ಪರಿಚಿಸಿ ನೆಲಮಾಳಿಗೆಯೊಳಗೆ ಕೂಡಿ ಮೇಲೆ ಅಗುಳಿ ಹಾಕಿದಳು. ಪ್ರತಿ ಸಂಜೆಯೂ ಅದರ ಬಾಗಿಲು ತೆಗೆದು ಒಂದು ಮಣ್ಣಿನ ಪಾತ್ರೆಯಲ್ಲಿ ಅರ್ಧ ಅನ್ನವನ್ನು ಕೊಡಿಸುತ್ತಿದ್ದಳು. ಗಂಡನು ದೂರದೇಶಗಳಲ್ಲಿರುವಾಗ ಅವಳು ಸತ್ತು ಹೋದರೆ ಹೋಗಲಿ ಎಂಬುದು ಅವಳ ಯೋಚನೆ. ಕೀರ್ತಿಸೇನೆಯು ಅತ್ತು ಕರೆದು, ಗಂಡನು ಐಶ್ವರ್ಯವಂತ, ನನ್ನ ಮನೆತನ ಹಿರಿಯದು, ನಾನೂ ಒಳ್ಳೆಯ ನಡತೆಯಲ್ಲಿದ್ದೇನೆ. ಹೀಗಿದ್ದರೂ ಅತ್ತೆಯ ಹಿಂಸೆಯಿಂದ ನನಗೆ ಈ ದುರ್ಗತಿ ಬಂದಿದೆ, ಇದಕ್ಕೆ ಹೆಣ್ಣು ಮಕ್ಕಳು ಬೇಡವೆನ್ನುವುದು ಎಂದು ಕೊರಗುತ್ತಿರಲು ಅಕಸ್ಮಾತ್ತಾಗಿ ಅಲ್ಲಿ ಒಂದು ಸೆನಿಕೆ ಕಣ್ಣಿಗೆ ಬಿದ್ದಿತು. ದೇವರೇ ಇದನ್ನು ನನಗೆ ತೋರಿಸಿದ್ದಾನೆ ಎಂದುಕೊಂಡು ಅದರಿಂದ ಅಗೆದು ಸುರಂಗ ಮಾಡಿದಳು. ಅದು ದೈವವಶದಿಂದ ತನ್ನ ಕೋಣಿಗೆ ಹೋಯಿತು. ಅಲ್ಲಿ ಅವಳು ಬಟ್ಟೆಬರಗಳನ್ನು ತೆಗೆದುಕೊಂಡು ಬೆಳಕು ಹರಿಯುವುದಕ್ಕೆ ಮುಂಚೆ ಊರು ಬಿಟ್ಟಳು. ಈ ಸ್ಥಿತಿಯಲ್ಲಿ ತವರು ಮನೆಗೆ ಹೋಗುವುದು ಉಚಿತವಲ್ಲ. ಅಲ್ಲಿ ಕೇಳಿದವರಿಗೆ ಏನು ಹೇಳಲಿ? ಜನ ತಾನೇ ನನ್ನನ್ನು ನಂಬುತ್ತಾರೆಯೇ? ಆದ್ದರಿಂದ ಏನಾದರೂ ಉಪಾಯ ಮಾಡಿ ಗಂಡನಿದ್ದ ಕಡೆಗೇ ಹೋಗಬೇಕು. ಪತಿವ್ರತೆಯರಿಗೆ ಇಹಕ್ಕೂ ಪರಕ್ಕೂ ಗಂಡನೇ ದಿಕ್ಕು ಎಂದುಕೊಂಡು ಅವಳು ಒಬ್ಬ ರಾಜಪುತ್ರನ ವೇಷವನ್ನು ಹಾಕಿಕೊಂಡು ಸಮುದ್ರ ಸೇನನೆಂಬ ವರ್ತಕನೊಡನೆ ವಲಭಿಯ ಕಡೆ ಹೊರಟಳು. ಕಾಡಿನಲ್ಲಿ ಹೋಗುತ್ತಿರುವಾಗ ಒಂದು ರಾತ್ರಿ ಕಳ್ಳರ ಪಡೆ ಅಟ್ಟಿಕೊಂಡು ಬಂತು. ಆಗ ಅವಳು, ಈಗ ನಾನು ಕಳ್ಳರ ಕೈಗೆ ಸಿಕ್ಕಿ ಹತಳಾದರೆ ನಿನ್ನ ಹೆಂಡತಿ ಯಾವನನ್ನೋ ಕಟ್ಟಿಕೊಂಡು ಹೋದಳು ಎಂದು ಅತ್ತೆ ಗಂಡನಿಗೆ ಹೇಳುತ್ತಾಳೆ. ಸೆರೆ ಸಿಕ್ಕಿ ನಾನು ಹೆಂಗಸೆಂದು ಗೊತ್ತಾದರೆ ನನ್ನ ಶೀಲಕ್ಕೆ ಭಂಗ ಬರುತ್ತದೆ. ಆದ್ದರಿಂದ ನಾನು ಈ ವರ್ತಕನ ಚಿಂತೆ ಬಿಟ್ಟು ನನ್ನನ್ನು ನಾನೇ ಕಾಪಾಡಿಕೊಳ್ಳಬೇಕು ಎಂದುಕೊಂಡು ಹತ್ತಿರವಿದ್ದ ಒಂದು ಮರದ ಪೊಟರೆಯಲ್ಲಿ ಅವಿತುಕೊಂಡು ಹುಲ್ಲು ಸೊಪ್ಪುಗಳಿಂದ ತನ್ನನ್ನು ಮುಚ್ಚಿಕೊಂಡಳು. ಕಳ್ಳರು ಸಮುದ್ರಸೇನನನ್ನೂ ಅವನ ಅನುಚರರನ್ನೂ ಕೊಂದು ಕೊಳ್ಳೆ ಹೊಡೆದುಕೊಂಡು ಹೋದರು. ಬೆಳಗಾದ ಮೇಲೆ ಅವಳು ಹೊರಕ್ಕೆ ಬಂದಳು. ಪತಿವ್ರತೆಯರನ್ನು ಕಷ್ಟದಲ್ಲಿ ದೇವರೇ ಕಾಪಾಡುತ್ತಾನೆ. ಅದಕ್ಕೋಸ್ಕರವೇ ಅವಳನ್ನು ಒಂದು ಸಿಂಹವು ಕಂಡರೂ ಏನೂ ಮಾಡದೆ ಹೊರಟು ಹೋಯಿತು. ಮುಂದೆ ಅಕಸ್ಮಾತ್ ಸಿಕ್ಕಿದ ಒಬ್ಬ ತಾಪಸನು ಅವಳಿಗೆ ತನ್ನ ಕಮಂಡಲುವಿನಿಂದ ಕುಡಿಯುವುದಕ್ಕೆ ನೀರು ಕೊಟ್ಟು ದಾರಿ ತೋರಿಸಿದನು. ಅಂದಿನ ರಾತ್ರಿಯೂ ಅವಳು ಒಂದು ಮರದ ಪೊಟರೆಯಲ್ಲಿ ಅಡಗಿಕೊಂಡಳು. ಅಲ್ಲಿಗೆ ಒಬ್ಬ ರಾಕ್ಷಸಿಯೂ ಅವಳ ಮಕ್ಕಳೂ ಬಂದು ಮರ ಹತ್ತಿ ಕುಳಿತರು. ಮಕ್ಕಳು, ಅಮ್ಮ ಏನಾದರೂ ತಿಂಡಿ ಕೊಡಮ್ಮ ಎಂದು ಕಾಡಿಸಲು ತಾಯಿಯು, ಇವತ್ತು ಹಿರಿಯ ಸುಡುಗಾಡಿಗೆ ಹೋದರೂ ಏನೂ ಸಿಕ್ಕಲಿಲ್ಲ. ಡಾಕಿನಿಯರನ್ನು ಏನಾದರೂ ಕೊಡಿ ಎಂದು ಕೇಳಿದೆ. ಅವರು ಕೊಡಲಿಲ್ಲ. ಆಮೇಲೆ ಭೈರವನನ್ನು ಪ್ರಾರ್ಥಿಸಿದೆ. ಅವನು, ಇಲ್ಲಿಗೆ ಹತ್ತಿರವಿರುವ ವಸುದತ್ತಪುರಕ್ಕೆ ಹೋಗು, ಅಲ್ಲಿ ವಸುದತ್ತನೆಂಬ ರಾಜನಿದ್ದಾನೆ. ಅವನು ಬೇಟೆಯಾಡಿ ಮಲಗಿದ್ದಾಗ ಒಂದು ಜರಿಯು ಅವನ ಕಿವಿ ಹೊಕ್ಕಿತು. ಅದು ಕಾಲಕ್ರಮದಲ್ಲಿ ತಲೆಯ ತುಂಬ ಮರಿ ಹಾಕಿತು. ಆದ್ದರಿಂದ ಅವನು ಮೂಳೆ ಚಕ್ಕಳವಾಗಿದ್ದಾನೆ. ವೈದ್ಯರಿಗೆ ಆ ರೋಗ ಏನೆಂದು ಗೊತ್ತಾಗಿಲ್ಲ. ಅವನು ಇನ್ನು ಕೆಲವೇ ದಿವಸಗಳಲ್ಲಿ ಸತ್ತು ಹೋಗುತ್ತಾನೆ. ಅವನ ಮಾಂಸವನ್ನು ತಿನ್ನಿ, ಅದು ಆರು ತಿಂಗಳಾಗುತ್ತದೆ ಎಂದು ಹೇಳಿದನು. ನಾನೇನು ಮಾಡಲಪ್ಪ ಎಂದಳು. ಮಕ್ಕಳು, ಇದು ಇಂಥ ರೋಗ ಎಂದು ಗೊತ್ತಾದರೆ ಆ ರಾಜ ಬದುಕಿಕೊಳ್ಳುತ್ತಾನೇನಮ್ಮ? ಆ ರೋಗ ವಾಸಿಯಾಗುವುದು ಹೇಗೆ ಎಂದು ಕೇಳಿದವು. ಈ ರೋಗ ವಾಸಿಯಾಗಬೇಕಾದರೆ ಮೊದಲು ಅವನ ತಲೆಗೆ ತುಪ್ಪ ತಿಕ್ಕಿ ಮಧ್ಯಾಹ್ನದ ಉರಿಬಿಸಿಲಿನಲ್ಲಿ ಕೂರಿಸಬೇಕು. ಅವನ ಕಿವಿಗೆ ಒಂದು ಬಿದಿರು ಕೊಳವೆಯನ್ನು ಸೆಕ್ಕಿ ಅದನ್ನು ಒಂದು ತಣ್ಣೀರಿನ ಗಡಿಗೆಗೆ ಬಿಡಬೇಕು. ಆಗ ಬಿಸಿಲಿನ ತಾಪವನ್ನು ತಾಳಲಾರದೆ ಜರಿಗಳು ತಲೆ ಬಿಟ್ಟು ಹೊರಟು ಕಿವಿಯ ಮೂಲಕ ಬಿದಿರು ಕೊಳವೆಗೆ ಬಂದು ತಂಪಾಗುವುದೆಂದು ಗಡಿಗೆಗೆ ಬೀಳುತ್ತವೆ. ಆಮೇಲೆ ರೋಗ ವಾಸಿಯಾಗುತ್ತದೆ ಎಂದಳು. ಕೀರ್ತಿಸೇನೆಯು ಇದನ್ನೆಲ್ಲ ಕೇಳಿಕೊಂಡಿದ್ದು ಬೆಳಗ್ಗೆ ಹೊರಟು ವಸುದತ್ತಪುರಕ್ಕೆ ಹೋಗಿ ಒಬ್ಬ ದನ ಕಾಯುವವನನ್ನು ಜೊತೆ ಮಾಡಿಕೊಂಡು ಅವನಿಂದ ದ್ವಾರಪಾಲಕನಿಗೆ ಹೇಳಿಸಿದಳು. ರಾಜನು ಈ ರೋಗವನ್ನು ವಾಸಿ ಮಾಡಿದರೆ ಅರ್ಧ ರಾಜ್ಯವನ್ನು ಕೊಡುತ್ತೇನೆ. ನಿನ್ನೆ ದಿನ ರಾತ್ರಿ ಯಾರೋ ಒಬ್ಬ ಹೆಂಗಸು ನನ್ನ ಬೆನ್ನ ಮೇಲಿಂದ ಒಂದು ಕರಿಯ ಕಂಬಳಿಯನ್ನು ಎಳೆದು ಹಾಕಿದ ಹಾಗೆ ಕನಸು ಕಂಡೆ. ಆದ್ದರಿಂದ ನೀನು ವಾಸಿ ಮಾಡುತ್ತೀಯೇ ಎಂದು ನನಗೆ ಭರವಸೆ ಇದೆ ಎಂದನು. ಅವಳು ಇಂದು ಹೊತ್ತಾಯಿತು, ನಾಳೆ ಚಿಕಿತ್ಸೆ ಮಾಡುತ್ತೇನೆ ಎಂದು ಹೇಳಿ ಮೊದಲು ತಲೆಗೆ ಹಸುವಿನ ತುಪ್ಪವನ್ನು ತಿಕ್ಕಿಸಿದಳು. ಅದರಿಂದ ಅವನಿಗೆ ನಿದ್ರೆ ಬಂತು, ಯಾತನೆ ಹೋಯಿತು. ದೇವರೇ ಈ ವೈದ್ಯನ ರೂಪದಲ್ಲಿ ಬಂದನೆಂದು ಅಲ್ಲಿದ್ದವರೆಲ್ಲರೂ ಅವಳನ್ನು ಹೊಗಳಿದರು. ಮರುದಿನ ಮಧ್ಯಾಹ್ನ ಮಂತ್ರಿಗಳೂ ಅಂತಃಪುರದವರೂ ನೋಡುತ್ತಿರುವ ಹಾಗೆಯೇ ಅವಳು ರಾಕ್ಷಸಿ ಹೇಳಿದ ಕ್ರಮದಲ್ಲಿ ರಾಜನ ಕಿವಿಯಿಂದ ಐವತ್ತು ಜರಿಗಳನ್ನು ತೆಗೆದಳು. ಆಮೇಲೆ ಹಾಲು ತುಪ್ಪಗಳನ್ನು ಮೈಗೆ ಉಜ್ಜಿಸಿ ಸ್ನಾನ ಮಾಡಿಸಿದಳು. ಅವನು ತನ್ನ ತಲೆಯಿಂದ ಬಂದ ಅಷ್ಟೊಂದು ಜರಿಗಳನ್ನು ನೋಡಿ ತನಗೆ ಪುನರ್ಜನ್ಮವಾಯಿತೆಂದುಕೊಂಡನು. ಅರ್ಧ ರಾಜ್ಯ ಬೇಡವೆನ್ನಲು ಅವಳಿಗೆ ಆನೆ, ಕುದುರೆ, ಹೊನ್ನು, ವಸ್ತ್ರ ಮುಂತಾದವುಗಳನ್ನು ಯಥೇಚ್ಛವಾಗಿ ಕೊಟ್ಟು ರಾಜನು ಅವಳನ್ನು ಗೌರವಿಸಿದನು. ಅವಳು ಅವೆಲ್ಲವನ್ನೂ ಅವನ ಹತ್ತಿರವೇ ಬಿಟ್ಟು ಸ್ವಲ್ಪ ದಿನ ತಾನು ವ್ರತದಲ್ಲಿರುವಂತೆ ಹೇಳಿದಳು. ಕೆಲವು ದಿನಗಳ ಮೇಲೆ ವಲಭಿಯಿಂದ ವರ್ತಕರ ಪಡೆಯೊಂದು ಬಂದಿತೆಂದು ಕೇಳಿ ಹೋಗಿ ನೋಡಲು ಅದರಲ್ಲಿ ತನ್ನ ಗಂಡನಿದ್ದನು. ಅವಳು ಕಣ್ಣೀರು ಹಾಕುತ್ತಾ ಅವನಿಗೆ ನಮಸ್ಕರಿಸಿದಳು. ಅವಳು ಅವನ ಗುರುತು ಹಿಡಿದನು. ವರ್ತಕರೆಲ್ಲರಿಗೂ ಆಶ್ಚರ್ಯವಾಯಿತು. ಇದನ್ನು ಕೇಳಿ ರಾಜನೂ ಅಲ್ಲಿಗೆ ಬಂದನು. ದೇವಸೇನನು ತನ್ನ ತಾಯಿಯ ಚರ್ಯೆಯನ್ನೂ ಹೆಂಡತಿಯ ಕಾರ್ಯವನ್ನೂ ಕೇಳಿ ಕೋಪ, ಕ್ಷಮೆ, ಆಶ್ಚರ್ಯ, ಹರ್ಷಗಳಲ್ಲಿ ಮುಳುಗಿ ಹೋದನು. ಕೀರ್ತಿಸೇನೆಯ ಕೋರಿಕೆಯಂತೆ ರಾಜನು ತಾನು ಕೊಟ್ಟಿದ್ದ ಗ್ರಾಮ, ಆನೆ, ಕುದುರೆ ಮೊದಲಾದವುಗಳನ್ನೆಲ್ಲ ಅವಳ ಗಂಡನಿಗೆ ಒಪ್ಪಿಸಿದನು. ಅವನು ಅವುಗಳನ್ನೂ ತಾನು ವ್ಯಾಪಾರದಲ್ಲಿ ಸಂಪಾದಿಸಿದ ಧನವನ್ನೂ ಇಟ್ಟುಕೊಂಡು ತಾಯಿಯನ್ನು ತೊರೆದು ಆ ಊರಿನಲ್ಲಿಯೇ ಹೆಂಡತಿಯೊಡನೆ ಸುಖವಾಗಿದ್ದು ಬಿಟ್ಟನು. ಹೀಗೆ ಎಷ್ಟೋ ಹೆಂಗಸರಿಗೆ ಅತ್ತೆ ಅತ್ತಿಗೆಯರ ಕಾಟವಿರುತ್ತದೆ. ಅಂಥ ಅತ್ತೆ ಅತ್ತಿಗೆಯರಿಲ್ಲದ ಮನೆಯನ್ನು ನೀನು ಸೇರುವಂತಾಗಲೆಂದು ನಾನು ಪ್ರಾರ್ಥಿಸುತ್ತೇನೆ ಎಂದಳು. ಸಂಜೆಯಾಗುತ್ತಾ ಬರಲು ಸೋಮಪ್ರಭೆಯು ಕಳಿಂಗ ಸೇನೆಗೆ ಹೇಳಿ ತನ್ನ ಮನೆಗೆ ಹೋದಳು. ತರಂಗ ನಾಲ್ಕು. ಕಳಿಂಗ ಸೇನೆಯು ಅವಳು ಅಂತರಿಕ್ಷದಲ್ಲಿ ಹೋಗುವುದನ್ನೇ ನೋಡುತ್ತಾ ಉಪ್ಪರಿಗೆಯ ಮೇಲೆ ನಿಂತಿರಲು ಆಕಾಶದಲ್ಲಿ ಹೋಗುತ್ತಿದ್ದ ಮದನವೇಗನೆಂಬ ವಿದ್ಯಾಧರನು ಅವಳನ್ನು ಕಂಡು ಅವಳ ರೂಪಿನಿಂದ ಬೆರಗಾದನು. ಆದರೆ ಅವಳನ್ನು ಬಲವಂತದಿಂದ ಎತ್ತಿಕೊಂಡು ಹೋಗುವ ಹಾಗಿರಲಿಲ್ಲ. ಏಕೆಂದರೆ ಯಾವ ಹೆಂಗಸನ್ನಾದರೂ ನಿರ್ಬಂಧಪಡಿಸಿದರೆ ಅವನಿಗೆ ಮರಣವಾಗಲೆಂದು ಶಾಪ ಇತ್ತು. ಆದ್ದರಿಂದ ಅವನು ವೃಷಭ ಪರ್ವತಕ್ಕೆ ಹೋಗಿ ಈಶ್ವರನನ್ನು ಕುರಿತು ತಪಸ್ಸು ಮಾಡಿ ಅವನನ್ನು ಮೆಚ್ಚಿಸಿದನು. ಈಶ್ವರನು ಪ್ರತ್ಯಕ್ಷನಾಗಿ ಈ ಕಳಿಂಗ ಸೇನೆಗೆ ರೂಪದಲ್ಲಿ ಸದೃಶನಾದವನು ವತ್ಸರಾಜನೊಬ್ಬನೇ. ಅವನು ವಾಸವದತ್ತೆಯ ಹೆದರಿಕೆಯಿಂದ ಬಾಯಿ ಬಿಟ್ಟು ಕೇಳುವುದಿಲ್ಲ. ಕಳಿಂಗ ಸೇನೆಯೂ ಸೋಮಪ್ರಭೆಯಿಂದ ಅವನ ವರ್ಣನೆಯನ್ನು ಕೇಳಿ ಅವನನ್ನೇ ಅಪೇಕ್ಷಿಸುತ್ತಾಳೆ. ಆದ್ದರಿಂದ ಅವರ ಮದುವೆಯಾಗುವುದರೊಳಗೆ ನೀನು ವತ್ಸರಾಜನ ರೂಪ ಧರಿಸಿ ಕಾಲ ವಿಳಂಬವನ್ನು ಸಹಿಸಿದವನಂತೆ ಗಾಂಧರ್ವ ವಿವಾಹ ಮಾಡಿಕೊಂಡು ಬಿಡು. ಹಾಗಾದರೆ ಅವಳು ನಿನಗೆ ದಕ್ಕಿಯಾಳು ಎಂದನು. ಈ ಮಧ್ಯೆ ಒಂದು ದಿನ ಕಳಿಂಗ ಸೇನೆಯು ಗುಟ್ಟಾಗಿ ನನ್ನ ಮದುವೆಗೆ ಏರ್ಪಾಟು ನಡೆಯುತ್ತಿದೆ. ಶ್ರಾವಸ್ತಿಯಿಂದ ಪ್ರಸೇನಜಿತ್ತಿನ ದೂತರು ಕೇಳುವುದಕ್ಕೆ ಬಂದಿದ್ದರು. ತಂದೆಯು ಅವರಿಗೆ ಮಾತು ಕೊಟ್ಟು ಕಳುಹಿಸಿದ್ದಾನೆ. ಅವನು ಕೌರವ ಪಾಂಡವರ ಅಜ್ಜಿಯರಾದ ಅಂಬೆ ಅಂಬಾಲಿಕೆ ಮೊದಲಾದವರು ಹುಟ್ಟಿದ ವಂಶದಲ್ಲಿ ಹುಟ್ಟಿದವನಂತೆ ಎಂದು ಹೇಳಿದಳು. ಸೋಮಪ್ರಭೆಯು ಇದನ್ನು ಕೇಳಿ ವ್ಯಥೆಗೊಂಡು, ಸಖಿ, ವಯಸ್ಸು, ರೂಪು, ಕುಲ, ಶೀಲ, ಐಶ್ವರ್ಯ ಇವುಗಳನ್ನು ವರನಲ್ಲಿ ನೋಡತಕ್ಕದ್ದು. ಎಲ್ಲಕ್ಕಿಂತಲೂ ಮೊದಲು ಬರತಕ್ಕದ್ದು ವಯಸ್ಸು. ನಾನು ಪ್ರಸೇನಜಿತ್ತನ್ನು ನೋಡಿದ್ದೇನೆ. ಅವನಿಗೆ ತುಂಬ ವಯಸ್ಸಾಗಿದೆ. ಬಾಡಿ ಹೋದ ಜಾಜಿಯ ಹೂವಿನ ಜಾತಿಯನ್ನು ನೋಡಿದಂತೆ ಅವನ ಕುಲವನ್ನು ಕಟ್ಟಿಕೊಂಡು ಮಾಡುವುದೇನು? ಅವನಿಗೆ ಬದಲಾಗಿ ವತ್ಸರಾಜನು ನಿನ್ನ ಗಂಡನಾದರೆ ತುಂಬ ಸಂತೋಷ. ರೂಪು, ಲಾವಣ್ಯ, ಕುಲ, ಶೌರ್ಯ, ಸಂಪತ್ತು ಇವು ಯಾವುದರಲ್ಲಿಯೂ ಅವನಿಗೆ ಸಮನಾದ ರಾಜ ಮತ್ತೊಬ್ಬನಿಲ್ಲ ಎಂದಳು. ಆ ಮಾತನ್ನು ಕೇಳಿ ಅವಳಿಗೆ ವತ್ಸರಾಜನ ಮೇಲೆ ಮನಸ್ಸಾಯಿತು. ಸರ್ವಜ್ಞಳೂ ಪ್ರಭಾವ ಸಂಪನ್ನಳೂ ಆದ ನಿನ್ನಿಂದಲೇ ಈ ಕೆಲಸವಾಗಬೇಕು ಎಂದಳು. ಸೋಮಪ್ರಭೆಯು ಇದು ದೈವ ಸಹಾಯದಿಂದ ಆಗಬೇಕಾದದ್ದು ಎಂದು ಈ ಕಥೆಯನ್ನು ಹೇಳಿದಳು. ತೇಜಸ್ವತಿಯ ಕಥೆ. ಹಿಂದೆ ಉಜ್ಜಯಿನಿಯಲ್ಲಿ ವಿಕ್ರಮಸೇನನೆಂಬ ರಾಜನಿದ್ದನು. ಅವನಿಗೆ ತೇಜಸ್ವತಿ ಎಂಬ ರೂಪವತಿಯಾದ ಮಗಳಿದ್ದಳು. ಅವಳಿಗೆ ಒಪ್ಪುವಂಥ ವರನೊಬ್ಬನೂ ಸಿಕ್ಕಿರಲಿಲ್ಲ. ಒಂದು ದಿನ ಅವಳು ಮಹಡಿಯ ಮೇಲೆ ನಿಂತಿರಲು ತನಗೆ ಅನುರೂಪನಾದ ಒಬ್ಬನು ಕೆಳಗೆ ಹೋಗುತ್ತಿದ್ದದ್ದನ್ನು ಕಂಡು ಸಖಿಯೊಡನೆ ಅವನಿಗೆ ಹೇಳಿ ಕಳುಹಿಸಿದಳು. ಅವನು ಸಾಹಸಿಯಲ್ಲ. ಆದ್ದರಿಂದ ಅವಳು ಹೇಗೋ ಮಾಡಿ ಅವನು ಅಂದಿನ ರಾತ್ರಿ ಅಲ್ಲಿದ್ದ ಒಂದು ದೇವಾಲಯದಲ್ಲಿ ರಾಜಪುತ್ರಿಯನ್ನು ಕಾಣುವಂತೆ ಒಪ್ಪಿಸಿ ಬಂದನು. ಆದರೆ ಹಾಗೆ ಅವನು ಒಪ್ಪಿಕೊಂಡರೂ ಅಲ್ಲಿಗೆ ಬರಲಿಲ್ಲ. ಕಪ್ಪೆಗೇಕೆ ಕಮಲ? ಆದರೆ ಅಷ್ಟು ಹೊತ್ತಿಗೆ ಸರಿಯಾಗಿ ಅಲ್ಲಿಗೆ ಒಬ್ಬ ಕುಲೀನನಾದ ರಾಜಪುತ್ರನು ಬಂದು ತಂಗಿದ್ದನು. ಅವನ ತಂದೆ ಸತ್ತು ಅವನ ರಾಜ್ಯವನ್ನು ದಾಯಾದಿಗಳು ಅಪಹರಿಸಿದ್ದರಿಂದ ಅವನು ತನ್ನ ತಂದೆಯ ಸ್ನೇಹಿತನಾದ ಒಬ್ಬ ರಾಜನನ್ನು ನೋಡಲು ಹೋಗುತ್ತಿದ್ದನು. ನೋಡುವುದಕ್ಕೆ ಸುಂದರನೂ ಹೌದು. ಆದ್ದರಿಂದ ಅವನು ರಾಜ್ಯಲಕ್ಷ್ಮಿಯಂತೆ ಅನಾಯಾಸವಾಗಿ ದೊರೆತ ರಾಜಪುತ್ರಿಯನ್ನು ಸ್ವೀಕರಿಸಿದನು. ಮರುದಿನ ಅವಳ ತಂದೆಯನ್ನು ಕಂಡು ಮಾತನಾಡಲು ಅವನು ತನ್ನ ಮಗಳನ್ನು ಕೊಡುವುದಾಗಿಯೂ ಸೇನೆಯನ್ನು ಕೊಟ್ಟು ಸಹಾಯ ಮಾಡುವುದಾಗಿಯೂ ಹೇಳಿದನು. ಇದೆಲ್ಲವನ್ನೂ ತಿಳಿದ ಮಂತ್ರಿಯೊಬ್ಬನು, ಭವ್ಯರಾದ ಜನರಿಗೆ ದೈವವು ಕೆಲಸ ಮಾಡಿಕೊಡಲು ಸಿದ್ಧವಾಗಿರುತ್ತದೆ, ಅದಕ್ಕೆ ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ ಎಂದು ಇದನ್ನು ಹೇಳಿದನು. ಹರಿಶರ್ಮನ ಕಥೆ.
ಒಂದು ಊರಿನಲ್ಲಿ ಹರಿಶರ್ಮನೆಂಬ ಬ್ರಾಹ್ಮಣನಿದ್ದನು. ಅವನು ವಿದ್ಯಾವಂತನಲ್ಲ, ಬಡವ, ಏನೂ ಉದ್ಯೋಗವಿಲ್ಲ, ಮನೆ ತುಂಬ ಮಕ್ಕಳು. ಆದ್ದರಿಂದ ದಾರಿಯುದ್ದಕ್ಕೂ ಭಿಕ್ಷಾ ಎತ್ತಿಕೊಂಡು ಹೋಗಿ ಒಂದು ಪಟ್ಟಣವನ್ನು ಸೇರಿ ಅಲ್ಲಿ ಸ್ಥೂಲದತ್ತನೆಂಬ ಒಬ್ಬ ಐಶ್ವರ್ಯವಂತನನ್ನು ಆಶ್ರಯಿಸಿದನು. ಮಕ್ಕಳು ಅವನ ಮನೆಯ ದನಗಳನ್ನು ಕಾದುಕೊಂಡು ಬರುತ್ತಿದ್ದರು. ಹೆಂಡತಿ ಮನೆಯ ಕೆಲಸಗಳನ್ನು ಮಾಡುತ್ತಿದ್ದಳು. ತಾನು ಆಳಿನ ಕೆಲಸ ಮಾಡುತ್ತಾ ಹತ್ತಿರದ ಒಂದು ಮನೆಯಲ್ಲಿ ವಾಸ ಮಾಡಿಕೊಂಡಿದ್ದನು. ಹೀಗಿರಲು ಸ್ಥೂಲದತ್ತನ ಮಗಳ ಮದುವೆ ಬಂತು. ಆಗ ಬಹುವಾಗಿ ಜನ ಸೇರಿತು. ಆ ಸಂದರ್ಭದಲ್ಲಿ ಹರಿಶರ್ಮನು ತನಗೂ ತನ್ನ ಹೆಂಡತಿ ಮಕ್ಕಳಿಗೂ ಕಂಠಪೂರ್ತಿಯಾಗಿ ತುಪ್ಪ, ಮಾಂಸ ಮುಂತಾದವುಗಳಿಂದ ಕೂಡಿದ ಊಟ ಸಿಕ್ಕುವುದೆಂದು ಭಾವಿಸಿದ್ದನು. ಆದರೆ ಅವನನ್ನು ಯಾರೂ ನೆನೆಸಿಕೊಳ್ಳಲೇ ಇಲ್ಲ. ಆದ್ದರಿಂದ ತುಂಬ ವ್ಯಥೆಪಟ್ಟು ಹೆಂಡತಿಯನ್ನು ಕರೆದು, ಬಡತನದಿಂದಲೂ ಮೂಢತನದಿಂದಲೂ ನನಗೆ ಈ ಸ್ಥಿತಿ ಬಂದಿದೆ. ಆದ್ದರಿಂದ ಕೃತ್ರಿಮ ಜ್ಞಾನವನ್ನು ಪ್ರಯೋಗಿಸಿ ನೋಡುತ್ತೇನೆ. ಹಾಗಾದರೆ ಸ್ಥೂಲದತ್ತನಿಗೆ ನನ್ನಲ್ಲಿ ಗೌರವ ಬಂದೀತು. ನೀನು ಸಂದರ್ಭ ಬಂದಾಗ ನಾನು ಜ್ಞಾನಿ ಎಂದು ಹೇಳಿರು ಎಂದು ಹೇಳಿಕೊಟ್ಟನು. ಮರುದಿನ ರಾತ್ರಿ ಎಲ್ಲರೂ ನಿದ್ದೆ ಮಾಡುತ್ತಿದ್ದಾಗ ಮಧುವಣಿಗನ ಕುದುರೆಯನ್ನು ಕದ್ದು ದೂರದಲ್ಲಿ ಒಂದು ಕಡೆ ಬಚ್ಚಿಟ್ಟನು. ಬೆಳಗ್ಗೆ ಕುದುರೆ ಇಲ್ಲದ್ದನ್ನು ಕಂಡು ಕುದುರೆಯ ಕಳವು ಅಪಶಕನವಾದೀತೆಂದು ಸ್ಥೂಲದತ್ತನು ಎಲ್ಲೆಲ್ಲಿಯೂ ಹುಡುಕಿಸುತ್ತಿರಲು ಹರಿಶರ್ಮನ ಹೆಂಡತಿ ಬಂದು, ನಮ್ಮ ಯಜಮಾನರನ್ನು ಕೇಳಿ, ಅವರು ಜ್ಯೋತಿಷ್ಯ ಬಲ್ಲವರು ಎಂದು ಸೂಚಿಸಿದಳು. ಹರಿಶರ್ಮನನ್ನು ಕರೆಸಿ ಕೇಳಲು ಅವನು ಏನೇನೋ ಸುಳ್ಳು ಸುಳ್ಳು ಗೀಟಗಳನ್ನು ಎಳೆದು, ಇಲ್ಲಿಂದ ದಕ್ಷಿಣ ಎಲ್ಲೆಯ ಹತ್ತಿರ ಕಳ್ಳರು ಅದನ್ನು ಬಚ್ಚಿಟ್ಟಿದ್ದಾರೆ, ಇಂದಿನ ಸಂಜೆಯೊಳಗಾಗಿ ತಂದುಬಿಡಿ, ಇಲ್ಲದಿದ್ದರೆ ಇನ್ನೂ ದೂರಕ್ಕೆ ಹೋಗಿಬಿಟ್ಟೀತು ಎಂದನು. ಈ ಮಾತನ್ನು ಕೇಳಿದ್ದೇ ತಡ, ಒಂದು ಹಿಂಡು ಜನ ಆ ಕಡೆಗೆ ಓಡಿ ಕುದುರೆಯನ್ನು ಹಿಡಿತಂದರು. ಎಲ್ಲರೂ ಹರಿಶರ್ಮನ ವಿಜ್ಞಾನವನ್ನು ಹೊಗಳಿದ್ದೂ ಹೊಗಳಿದ್ದೇ. ಆಮೇಲೆ ಎಲ್ಲರೂ ಅವನನ್ನು ಜ್ಞಾನಿ ಎಂದು ಗೌರವಿಸುವುದಕ್ಕೆ ಮೊದಲು ಮಾಡಿದರು. ಸ್ಥೂಲದತ್ತನೂ ಮರ್ಯಾದೆ ಕೊಡುತ್ತಾ ಬಂದದ್ದರಿಂದ ಸುಖವಾಗಿದ್ದನು. ಕೆಲವು ದಿವಸಗಳ ನಂತರ ಅರಮನೆಯಲ್ಲಿ ಹೆಚ್ಚಾದ ಹೊನ್ನು ರನ್ನಗಳು ಕಳವಾದವು. ರಾಜನು ಜ್ಞಾನಿಯೆಂದು ಪ್ರಸಿದ್ಧಿ ಪಡೆದಿದ್ದ ಹರಿಶರ್ಮನನ್ನು ಕರೆಸಿ ಕೇಳಿದನು. ಅವನು ಕಾಲಹರಣ ಮಾಡುವುದಕ್ಕೋಸ್ಕರ ಬೆಳಗ್ಗೆ ಹೇಳುತ್ತೇನೆ ಎಂದನು. ರಾಜನು ಅವನನ್ನು ಬಿಟ್ಟುಕೊಡಲು ಇಷ್ಟವಿಲ್ಲದೆ ಅರಮನೆಯಲ್ಲಿಯೇ ಕಾವಲಿನಲ್ಲಿ ಇಟ್ಟುಕೊಂಡನು. ರಾಜನ ಊಳಿಗದಲ್ಲಿದ್ದ ಜಿಹ್ವೆ ಎಂಬ ಸೇವಕಳು ಅವಳ ಅಣ್ಣನೂ ಈ ಕಳವನ್ನು ಮಾಡಿದ್ದರು. ಅವಳು ರಾತ್ರಿ ಹರಿಶರ್ಮನಿದ್ದ ಗೋಡೆಯ ಬಾಗಿಲ ಹತ್ತಿರ ನಿಂತು ಅವನೇನು ಮಾಡುತ್ತಿದ್ದಾನೋ ನೋಡೋಣವೆಂದು ಹೊಂಚುತ್ತಿದ್ದಳು. ಅವನು ಆಗ ಅಯ್ಯೋ ಜಿಹ್ವೆ, ದುರಾಚಾರೆ, ಭೋಗಲಾಲಸೆಯಿಂದ ಇದೇನು ಮಾಡಿಬಿಟ್ಟೆ, ಈಗ ಅದಕ್ಕೆ ಶಿಕ್ಷೆ ಅನುಭವಿಸು ಎಂದು ತನ್ನ ನಾಲಗೆಯನ್ನು ನಿಂದಿಸಿಕೊಳ್ಳುತ್ತಿದ್ದನು. ಅವಳು ಜ್ಞಾನಿಯಾದ ಅವನು ತನ್ನನ್ನು ತಿಳಿದು ಬಿಟ್ಟನೆಂದು ಹೆದರಿ ಅವನ ಕಾಲ ಮೇಲೆ ಬಿದ್ದು, ನಾನೇ ಜಿಹ್ವೆ, ಕಳವು ಮಾಡಿದವಳು, ಅದನ್ನು ನೀವು ತಿಳಿದುಕೊಂಡು ಬಿಟ್ಟಿರಿ. ನಾನು ಹೊನ್ನನ್ನು ತೆಗೆದುಕೊಂಡು ಹೋಗಿ ಈ ಮನೆಯ ಹಿಂದಿರುವ ಉದ್ಯಾನದಲ್ಲಿ ದಾಳಿಂಬೆಯ ಮರದ ಕೆಳಗೆ ಹೂತಿಟ್ಟಿದ್ದೇನೆ. ನನ್ನನ್ನು ಉಳಿಸಿಕೊಡಿ, ನನ್ನ ಕೈಯಲ್ಲಿರುವ ಅಲ್ಪ ಸ್ವಲ್ಪ ಹೊನ್ನನ್ನು ತೆಗೆದುಕೊಳ್ಳಿ ಎಂದು ಕೇಳಿಕೊಂಡಳು. ಹರಿಶರ್ಮನು ಗರ್ವದಿಂದ, ಹೋಗು, ನನಗೆ ಹಿಂದು ಮುಂದು ಎಲ್ಲ ಗೊತ್ತು, ನೀನು ಶರಣಾಗತಳಾಗಿ ಬಂದ ಮೇಲೆ ನಿನ್ನನ್ನು ಬಿಟ್ಟುಕೊಡುವುದಿಲ್ಲ ಎಂದನು. ಅವಳು ಬದುಕಿದೆನೆಂದು ಹೊರಟು ಹೋದಳು. ಹರಿಶರ್ಮನು, ವಿಧಿಯು ನಮ್ಮ ಕಡೆ ತಿರುಗಿ ನೋಡಿದರೆ ಅಸಾಧ್ಯವಾದದ್ದೂ ಸುಲಭ ಸಾಧ್ಯವಾಗುತ್ತದೆ. ನನ್ನ ನಾಲಗೆಯನ್ನು ನಾನು ಬೈದುಕೊಳ್ಳುತ್ತಿದ್ದರೆ ಕಳ್ಳಿಯೇ ಬಂದು ಮುಂದೆ ನಿಲ್ಲೋಣವೇ? ಈಗ ಒದಗಿರುವ ಗಂಡಾಂತರದಿಂದ ಪಾರಾದರೆ ನಾನು ಗೆದ್ದ ಹಾಗೆ ಎಂದು ಯೋಚಿಸುತ್ತಾ ಅಂದಿನ ರಾತ್ರಿಯನ್ನು ಕಳೆದನು. ಬೆಳಗ್ಗೆ ಕಳವಾದ ಪದಾರ್ಥ ದಾಳಿಂಬೆಯ ಗಿಡದ ಕೆಳಗೆ ಹೂತಿದೆ ಎಂದು ಕಳ್ಳನು ಸ್ವಲ್ಪ ಭಾಗವನ್ನು ತೆಗೆದುಕೊಂಡು ಹೋಗಿದ್ದಾನೆಂದು ರಾಜನಿಗೆ ತಿಳಿಸಿದನು. ರಾಜನು ಸಂತೋಷಪಟ್ಟು ಅವನಿಗೆ ಜಹಗೀರಿ ಹಾಕಿಸಿಕೊಡಬೇಕೆಂದಿದ್ದನು. ಆದರೆ ಇವನೆಲ್ಲೋ ಕಳ್ಳರ ಸಂಗಾತಿಯಾದ ಧೂರ್ತನಾಗಿರಬೇಕು. ಮನುಷ್ಯನಿಗೆ ಇಂಥ ಶಾಸ್ತ್ರಜ್ಞಾನವಿರೋಣವೆಂದರೇನು? ಆದ್ದರಿಂದ ಇವನನ್ನು ಇನ್ನೊಂದು ವಾರ ಬೇರೆ ವಿಧದಲ್ಲಿ ಪರೀಕ್ಷೆ ಮಾಡಿ ನೋಡೋಣ ಎಂದು ರಾಜನಿಗೆ ಸೂಚಿಸಿದನು. ಅದರಂತೆ ರಾಜನು ಒಂದು ಹೊಸ ಗಡಿಗೆಯನ್ನು ತರಿಸಿ ಅದರಲ್ಲಿ ಒಂದು ಕಪ್ಪೆಯನ್ನು ಹಾಕಿಸಿ ಹರಿಶರ್ಮನನ್ನು ಕರೆದು, ಈ ಗಡಿಗೆಯಲ್ಲಿ ಏನಿದೆ ಎಂದು ಹೇಳಿಬಿಟ್ಟರೆ ನಿನಗೆ ತುಂಬ ಮರ್ಯಾದೆ ಮಾಡುತ್ತೇನೆ ಎಂದನು. ಅವನು ಇದನ್ನು ಕೇಳಿ ತನಗೆ ವಿನಾಶಕಾಲ ಒದಗಿತು ಎಂದುಕೊಂಡು ವಿಧಿಪ್ರೇರಿತನಾಗಿ, ಲೋ ಮಂಡೂಕ, ನಿನಗೆ ಇದ್ದಕ್ಕಿದ್ದ ಹಾಗೆ ಈ ಗಡಿಗೆ ಒದಗಿಬಿಟ್ಟರೆ ಇದು ನಿನ್ನ ವಿನಾಶಕ್ಕೇ ಸರಿ ಎಂದು ಗೋಳಾಡಿದನು. ಅವನ ತಂದೆ ಚಿಕ್ಕಂದಿನಲ್ಲಿ ಅವನಿಗೆ ಆಟಕ್ಕೆಂದು ಮಂಡೂಕ ಎಂಬುದಾಗಿ ಅಡ್ಡ ಹೆಸರಿಟ್ಟಿದ್ದನು. ಆ ಹೆಸರಿನಿಂದ ಈಗ ಆ ಬ್ರಾಹ್ಮಣನು ತನ್ನ ಅವಸ್ಥೆಯನ್ನು ಕುರಿತು ಶೋಕಿಸುತ್ತಿದ್ದನು. ಇದನ್ನು ಕೇಳಿ ಅಲ್ಲಿದ್ದವರೆಲ್ಲರೂ, ಇವನು ಮಹಾಜ್ಞಾನಿಯಾಗಿರಬೇಕು, ಕಪ್ಪೆಯನ್ನು ಕೂಡ ತಿಳಿದುಕೊಂಡು ಬಿಟ್ಟನಲ್ಲ ಎಂದು ಅವನನ್ನು ಕೊಂಡಾಡಿದರು. ರಾಜನು ಅವನಿಗೆ ಧನಕನಕ ವಸ್ತುಗಳನ್ನೂ ಗ್ರಾಮಗಳನ್ನೂ ಕೊಟ್ಟನು. ಒಂದು ಕ್ಷಣದಲ್ಲಿ ಹರಿಶರ್ಮನು ಒಬ್ಬ ಸಾಮಂತ ರಾಜನಂತಾದನು. ಹೀಗೆ ಕೆಲಸಗಳು ಸಿದ್ಧಿಸಬೇಕಾದರೆ ದೈವ ಸಹಾಯದಿಂದಲೇ. ಆದ್ದರಿಂದ ನಿನ್ನ ಮಗಳು ಯಾರನ್ನೋ ಹುಡುಕಿಕೊಂಡು ಹೋದರೆ ದೈವವು ಅದನ್ನು ತಪ್ಪಿಸಿ ಅವಳಿಗೆ ತಕ್ಕಂಥ ಸೋಮದತ್ತನನ್ನು ಒದಗಿಸಿಕೊಟ್ಟಿತು ಎಂದನು. ವಿಕ್ರಮಸೇನನು ಅವನಿಗೆ ಮಗಳನ್ನೂ ಸಹಾಯವನ್ನೂ ಕೊಟ್ಟನು. ಅವನು ತನ್ನ ರಾಜ್ಯವನ್ನು ಗೆದ್ದುಕೊಂಡು ಹೆಂಡತಿಯೊಡನೆ ಸುಖವಾಗಿದ್ದನು. ಕಳಿಂಗಸೇನೆ, ದೈವ ಸಹಾಯವಿಲ್ಲದೆ ನಾನೇನು ಮಾಡಬಲ್ಲೆ ಎಂದಳು. ಸೋಮಪ್ರಭೆಯ ಈ ಮಾತನ್ನು ಕೇಳಿ ಕಳಿಂಗಸೇನೆಯು ವತ್ಸರಾಜನನ್ನು ಪಡೆಯುವ ಚಿಂತೆಯಲ್ಲಿಯೇ ಮುಳುಗಿದಳು. ಅಷ್ಟು ಹೊತ್ತಿಗೆ ಸಂಜೆಯಾದ್ದರಿಂದ ಸೋಮಪ್ರಭೆಯು ತಮ್ಮ ಊರಿಗೆ ಹೊರಟಳು. ತರಂಗ ಐದು. ಮರುದಿನ ಬಂದಾಗ ಅವಳೊಡನೆ ಮಾತನಾಡುತ್ತಾ ಕಳಿಂಗಸೇನೆಯು, ನನ್ನನ್ನು ಪ್ರಸೇನಜಿತನಿಗೆ ಕೊಡುವುದು ಖಂಡಿತ. ಅಮ್ಮ ಹೀಗೆಂದು ಹೇಳಿದಳು, ನೀನು ಅವನನ್ನು ನೋಡಿ ಮುದುಕನೆಂದು ಹೇಳುತ್ತಿದ್ದೀಯೆ. ವತ್ಸರಾಜನು ತುಂಬ ರೂಪವಂತನೆಂದು ಕೇಳಿ ಅವನ ಮೇಲೆ ಮನಸ್ಸಾಗಿದೆ. ಆದ್ದರಿಂದ ನೀನು ನನಗೆ ಮೊದಲು ಪ್ರಸೇನಜಿತನನ್ನು ತೋರಿಸಿಬಿಟ್ಟು ಆಮೇಲೆ ವತ್ಸೇಶ್ವರನ ಹತ್ತಿರಕ್ಕೆ ಕರೆದುಕೊಂಡು ಹೋಗು. ತಾಯಿ ತಂದೆಗಳ ಮಾತು ಹಾಗಿರಲಿ ಎಂದಳು. ಸೋಮಪ್ರಭೆಯು, ಹಾಗಾದರೆ ವಿಮಾನಯಂತ್ರದಿಂದ ಹೋಗೋಣ. ನೀನು ನಿನ್ನ ಸರ್ವಸ್ವವನ್ನೂ ತೆಗೆದುಕೊಂಡು ಪರಿವಾರ ಒಡಗೊಂಡು ಬರಬೇಕು. ಏಕೆಂದರೆ ವತ್ಸರಾಜನನ್ನು ನೋಡಿದ ಮೇಲೆ ಮತ್ತೆ ನೀನು ಹಿಂದಿರುಗಿ ಬರುವುದಿಲ್ಲ, ತಾಯಿ ತಂದೆಗಳನ್ನು ನೋಡುವುದಿಲ್ಲ, ನನ್ನನ್ನೂ ಮರೆತು ಬಿಡುತ್ತೀಯೆ. ನಾನೂ ಹೀಗೆ ನಿನ್ನ ಗಂಡನ ಮನೆಗೆ ಬರಲಾರೆ ಎಂದಳು. ಕಳಿಂಗ ಸೇನೆಯು ಕಣ್ಣೀರು ಹಾಕುತ್ತಾ, ಹಾಗಾದರೆ ವತ್ಸರಾಜನನ್ನೇ ಇಲ್ಲಿಗೆ ಕರೆದುಕೊಂಡು ಬಾ. ಅಲ್ಲಿ ನೀನಿಲ್ಲದೆ ಒಂದು ಕ್ಷಣವೂ ನಾನಿರಲಾರೆ. ಹಿಂದೆ ಚಿತ್ರಲೇಖೆಯು ಉಪಾಯದಿಂದ ಅನಿರುದ್ಧನನ್ನು ಕರೆತರಲಿಲ್ಲವೇ? ನೀನು ಆ ವೃತ್ತಾಂತವನ್ನು ಬಲ್ಲೆಯಾದರೂ ನನ್ನಿಂದ ಒಂದು ಸಾರಿ ಕೇಳು ಎಂದು ಈ ಕಥೆಯನ್ನು ಹೇಳಿದಳು. ಅದು ಯಾವ ಕಥೆ ಎಂದು ಮುಂದಿನ ವಾರ ಕೇಳೋಣ.